ಈ ಮಾಸ್ಕ್ ಮ್ಯಾನ್ ನಿಗೂಢ ವ್ಯಕ್ತಿ, ಅನಾಮಿಕ ವ್ಯಕ್ತಿ, Mister X Mister Y Z ಅಂತ ಹೇಳ್ತಾ ಇರುವಂತಹ ಈ ವ್ಯಕ್ತಿ ಬಂದ ನಂತರದಲ್ಲಿ ಧರ್ಮಸ್ಥಳ ಕೇಸ್ ಪಡೆದುಕೊಂಡಿರುವಂತಹ ತಿರುವುಗಳು ಅನೇಕ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ಚರ್ಚೆಗಳನ್ನ ಮಾಡಲಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಅನ್ನುವಂತಹ ವಿಚಾರವನ್ನ ಈತ ಹೇಳಿದ ನಂತರದಲ್ಲಿ ಸಾಕಷ್ಟು ಆಯಾಮಗಳು ಪಡೆದುಕೊಂಡ್ವು. ರಿಪಬ್ಲಿಕ್ ಕನ್ನಡದಲ್ಲಿ ಈಗ ಮತ್ತೊಂದು ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ ಈ ಮಾಸ್ಕ್ ಮ್ಯಾನ್ ಬಗ್ಗೆ. ಮಾಸ್ಕ್ ಮ್ಯಾನ್ ಜೊತೆಗೆ ಕೆಲಸ ಮಾಡಿರುವಂತಹ ವ್ಯಕ್ತಿ ಈಗ ಪ್ರತ್ಯಕ್ಷನಾಗಿದ್ದಾನೆ. ಈ ಮಾಸ್ಕ್ ಮ್ಯಾನ್ ಕೊಟ್ಟಂತ ಖಾಸಗಿ ಸಂದರ್ಶನ ಒಂದರಲ್ಲಿ ನಾಲ್ಕು ಹೆಸರನ್ನ ತಗೊಳ್ತಾನೆ. ಈತನ ಹೆಸರು ಯಾರು ಹೇಳಬಾರ್ದಾದ್ರೆ ಈತ ನಾಲ್ಕು ಹೆಸರುಗಳನ್ನ ತಗೊಂಡಿದ್ದಾನೆ, ಅದರಲ್ಲಿ ಒಬ್ಬಾತ ಈ ಮಾಸ್ಕ್ ಮ್ಯಾನ್ ನ ಜೊತೆಯಲ್ಲೇ ಕೆಲಸ ಮಾಡ್ತಾ ಇದ್ದಂತ ವ್ಯಕ್ತಿ ಈಗ ಪ್ರತ್ಯಕ್ಷನಾಗಿದ್ದಾನೆ. ಮಾಸ್ಕ್ ಮ್ಯಾನ್ ಜೊತೆಗೆ ಕೆಲಸ ಮಾಡ್ತಾ ಇದ್ದಂತ ರಾಜು, ಈ ರಾಜು ಮಾಸ್ಕ್ ಮ್ಯಾನ್ ಜೊತೆ ಕೆಲಸ ಮಾಡ್ತಾ ಇದ್ದ, ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಂತ ರಾಜು ವಿಚಾರಣೆಯನ್ನು ನಡೆಸಿದ್ದಾರೆ. ಎಸ್ಐಟಿ ಶವವನ್ನ ಹೂತಿಟ್ಟಂತ ಕೇಸ್ನಲ್ಲಿ ರಾಜು ವಿಚಾರಣೆ ನಡೀತಾ ಇದೆ. ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ ಆತನಿಗೆ. ರಾಜು ವಿಚಾರಣೆ ನಡೀತಾ ಇದೆ, ಅನೇಕ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನೀನು ಯಾವಾಗಿಂದ ಕೆಲಸವನ್ನ ಮಾಡ್ತಾ ಇದ್ದೆ, ಎಷ್ಟು ವರ್ಷಗಳಿಂದ ಇದ್ದೆ, ಈ ಎಲ್ಲಾ ಸಾಮಾನ್ಯವಾದಂತಹ ಪ್ರಶ್ನೆಗಳು. ಅದರ ಜೊತೆಯಲ್ಲಿ ಈಗಾಗಲೇ ಆರೋಪಗಳೇನ್ ಕೇಳಿ ಬಂದಿದೆಯಲ್ಲ, ಆ ಆರೋಪಕ್ಕೂ ಕೂಡ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಮಾಡ್ಲಾಗ್ತಾ ಇದೆ. ಆ ಎಲ್ಲದಕ್ಕೂ ಕೂಡ ಈ ರಾಜು ಉತ್ತರವನ್ನ ಕೊಡ್ತಾ ಇದ್ದಾನೆ. ನಾಲ್ಕು ವರ್ಷ ನಾನು ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದೆ, ಹತ್ತು ವರ್ಷದ ಹಿಂದೆ ನಾನು ಈ ಮಾಸ್ಕ್ ಮ್ಯಾನ್ ನಿಗೂಢ ವ್ಯಕ್ತಿ ಅಂತ ಏನ್ ಬಂದಿದ್ದಾನಲ್ಲ ಆತನ ಜೊತೆಗೂ ಕೂಡ ಕೆಲಸವನ್ನ ಮಾಡಿದ್ವಿ ಅಂತ ಹೇಳಿದ್ದಾರೆ. ಸ್ನಾನಘಟ್ಟದ ಬಾಹುಬಲಿ ದೇವರ ಬಳಿ ಕೆಲಸವನ್ನ ಮಾಡಿದ್ದೇನೆ, ನಾನು ಕೂಡ ಕೆಲಸವನ್ನ ಮಾಡಿದ್ದೆ, ಈತನ ಜೊತೆಯಲ್ಲೇ ಇದ್ದೆ, ಮಾಸ್ಕ್ ಮ್ಯಾನ್ ಜೊತೆಯಲ್ಲೇ ಇದ್ದೆ, ನಾನು ಮಾಸ್ಕ್ ಮ್ಯಾನ್ ಅಕ್ಕಪಕ್ಕದ ಮನೆಯಲ್ಲಿದ್ವಿ ಅಂತ ಹೇಳಿದ್ದಾರೆ. ನಾನಿದ್ದಾಗ ನೋಡಿದ್ದು ಕೇವಲ ಎರಡು ಶವಗಳು ಮಾತ್ರ, ಅದ್ರಲ್ಲಿ ಒಂದು ಹೆಣ್ಣು ಒಂದು ಗಂಡಿನ ಶವ. ನಾಲ್ಕು ವರ್ಷದಲ್ಲಿ ಈತ ಹೇಳ್ತಾ ಇರೋದು, ನಾನ್ ನೋಡಿರೋದು ಎರಡು ಶವಗಳು ಮಾತ್ರ, ಅದು ಕೂಡ ಕೊಳೆತ ಸ್ಥಿತಿಯಲ್ಲಿದ್ವು. ಅದನ್ನ ಕಾನೂನಿನ ಪ್ರಕಾರವಾಗಿಯೇ ಹೂಳಲಾಗಿತ್ತು. ಆ ಎರಡು ಶವಗಳನ್ನ ನಾನು ಹೂತಾಕಿರ್ಲಿಲ್ಲ ಅಂತ ಹೇಳಿದ್ದಾನೆ. ಶವಗಳನ್ನ ನದಿಯಿಂದ ತೆಗೆದು ವೈದ್ಯರಿಗೆ ಆಸ್ ಪರ್ the rules ನೀಡಿದ್ದೆ. ಆಗ ಮಾಸ್ಕ್ ಮ್ಯಾನ್ ಅವನ ಅಣ್ಣ ಅತ್ತಿಗೆ ಎಲ್ರೂ ಕೂಡ ಜೊತೆಗಿದ್ರು. ರಿಪಬ್ಲಿಕ್ ಕನ್ನಡಕ್ಕೆ ಈ ಮಾಜಿ ಕೆಲಸಗಾರ ರಾಜು ಈಗ ಹೇಳಿಕೆಯನ್ನ ನೀಡಿದ್ದಾರೆ.
ಅಧಿಕಾರಿಗಳು ನನ್ನ ಹೇಳಿಕೆಯನ್ನ ರೆಕಾರ್ಡ್ ಮಾಡಿಕೊಂಡ್ರು ಅಂತ ಹೇಳಿದ್ದಾನೆ ರಾಜು. ರಿಪಬ್ಲಿಕ್ ಕನ್ನಡಕ್ಕೆ ಧರ್ಮಸ್ಥಳದ ಮಾಜಿ ಕೆಲಸಗಾರ ರಾಜು ಈಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಸ್ಐಟಿ ಅಧಿಕಾರಿಗಳಿಗೆ ಎಲ್ಲಾ ವಿಚಾರಗಳನ್ನ ಕೂಡ ಹೇಳಿದ್ದೇನೆ, ಏನೇನ್ ನಡೀತು, ಈ ನಾಲ್ಕು ವರ್ಷ ಏನೇನ್ ಮಾಡಿದೆ ಎಲ್ಲವನ್ನು ಕೂಡ ಆತ ಹೇಳ್ಕೊಂಡಿದ್ದಾನೆ. ರಿಪಬ್ಲಿಕ್ ಕನ್ನಡದ ಜೊತೆ ಮಾತಾಡಿದ್ದಾನೆ, ಏನ್ ಮಾತಾಡಿದ್ದಾನೆ ಬನ್ನಿ ನೋಡೋಣ.
ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳು ಈ ಹಿಂದೆ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ದಂತ ರಾಜು ಎಂಬವರನ್ನ ವಿಚಾರಣೆಗೆ ಒಳಪಡಿಸಿದ್ರು. ಸದ್ಯ ಆ ರಾಜು ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಯಾವಾಗ ಎಸ್ I T ಅಧಿಕಾರಿಗಳು ನಿಮ್ಮನ್ನ ಕರ್ಸ್ಕೊಂಡಿದ್ರು,
ಸರ್ ಈಗ ಹತ್ತು ದಿವಸ ಆಯ್ತು ಬಂದು ಕರ್ಕೋಗಿ ಸರ್.
ಏನೆಲ್ಲ ಕೇಳಿದ್ರು ಅಂತ?
ಅವ್ರು ಬಂದು ನೀವು ಎಷ್ಟು ದಿವಸ ಎಷ್ಟು ವರ್ಷ ಕೆಲಸ ಮಾಡ್ಕೊಂಡಿದ್ರು ಸರ್? ನಾನು ನಾಲ್ಕೈದು ದಿವಸ ಕೆಲಸ ಮಾಡ್ಕೊಂಡಿದ್ದೀನಿ ಸರ್ ಅಂತಂದೆ. ನಿಮ್ಗೆ ಎಷ್ಟು ಶವಗಳು ಹೂತಾಕಿದ್ದೀರ ಸರ್? ಸರ್ ಶವ ಅಂತೂ ನಾನು ಹೂತಾಕಿಲ್ಲ ಸರ್, ನಮಗೆ ಸಿಕ್ಕುದು ಎರಡು ಶವ. ಒಂದು ನ್ಯಾಣ ಮರದಲ್ಲಿ ನ್ಯಾಣ ಹಾಕೊಂಡಿದ್ದು ಒಂದು ಶವ, ಅದೇನು ಮಾಡೋಕ್ಕಾಯ್ತಿರ್ಲ. ಪೊಲೀಸರು ಬಂದ್ರು, ಅದನ್ನ ಬಿಚ್ಚಿ ಪ್ಯಾಕ್ ಮಾಡ್ಕೊಡಪ್ಪ ತಗೋಯ್ತು ಅಂತ ಹೇಳಿದ್ರು. ಆಂಬುಲೆನ್ಸ್ ಬಂತು, ಆಂಬುಲೆನ್ಸ್ ಅಲ್ಲಿ ನಾವು ಪ್ಯಾಕ್ ಮಾಡಿ ಕೊಟ್ಕೊಳ್ತೇವೆ ಸರ್ ಬೆಳ್ತಂಗಡಿಗೆ.
ಇನ್ನೊಂದು
ಇನ್ನೊಂದು ನೀರಲ್ಲಿ ಬಿದ್ದಿತ್ತು ಸರ್, ಮೆಟ್ಲತ್ರ ಸಾನಘಟ್ಟತ್ತು.
ಅವೆರಡೇ ನೀವು ಅಲ್ಲಿ ನೋಡಿರೋದು ಶವ ಅಂದ್ರೆ.
ಅದೇ ಸರ್,
ಎಷ್ಟು ವರ್ಷ ಕೆಲಸ ಮಾಡಿದ್ರಿ ಧರ್ಮಸ್ಥಳದಲ್ಲಿ?
ನಾಲ್ಕೈದು ವರ್ಷ ಕೆಲಸ ಮಾಡಿದ್ದೆ ಸರ್.
ಎಷ್ಟು ವರ್ಷ ಆಯ್ತು ಬಿಟ್ಟು ಬಂದು?
ಈಗ ಬಿಟ್ಟು ಬಂದು ಹತ್ತು ಹತ್ತು ವರ್ಷ ಮೇಲೆ ಸರ್.
ಈಗೇನ್ ಮಾಸ್ಕ್ ಮ್ಯಾನ್ ಇದಾನಲ್ಲ, ಅವನು ನಿಮಗ್ ಪರಿಚಯನಾ?
ಹ್ಞೂ ಸರ್, ಪರಿಚಯ ಇಲ್ಲ ಸರ್, ಪಕ್ಕದ ಮನೆ ಅವನೇ,
ನಿಮ್ ಮನೆ ಪಕ್ಕದಲ್ಲೇ ಇದ್ನ ಅಲ್ಲಿ?
ಪಕ್ಕದಲ್ಲೇ ಇದ್ದು. ಅವ್ರ ಅಣ್ಣ ತಮ್ಮದಿರು ಅತ್ತಿಗೆ ಎಲ್ಲ ಅವ್ರ ಎಲ್ಲ ಒಂದೇ ಲೈನ್ ಅವರೆಲ್ಲ. ಅವ್ರದ್ದು ನಾಲ್ಕು ಮನೆ ಒಂದು, ನಮ್ದು ಒಂದು ಮನೆ ಒಂದು.
ಏನ್ ಕೆಲಸ ಮಾಡ್ತಿದ್ರು ಅವರು?
ಎಲ್ಲ ಸರ್ ಚೀಪರ್ ಕೆಲಸನೇ ಮಾಡ್ತಾ ಇದ್ದಿದ್ದು ಎಲ್ಲನೂ.
ಅವ್ರುವೆ.
ಐದು ಮನೆಯವರು ಮಾಡ್ತಾ ಇದ್ದು ಅದೇ ಕೆಲಸನೇ, ನಾವು ಅದೇ ಕೆಲಸ ಸರ್.
ನೀವು ಅಲ್ಲಿ ಶವ ಸಿಕ್ಕಿದ್ರೆ ಯಾರು ನಿಮ್ಗೆ ಮಾಹಿತಿ ಕೊಡ್ತಿದ್ರು?
ನಮಗೆ ಮಾಹಿತಿ ಕಚೇರಿ ಇಲ್ಲ ಸರ್. ಹ್ಮ್ ಸ್ಥಾನ ಸ್ಥಾನಘಟ್ಟದಲ್ಲಿ ಐತೆ ನೋಡಿ ಆಫೀಸು. ಅವ್ರು ಬಂದು ಅಲ್ಲಿ ಫೋನ್ ಮಾಡ್ತಾರೆ ಮಾಹಿತಿ ಕಚೇರಿಗೆ. ಅವ್ರು ಬಂದು ನಮ್ಗೆ ಹೇಳ್ತಾರೆ, ರಾಜ ಅವ್ರಿಗೆ ಹಿಂಗೆ ಐತೈತೆ ಚಿನ್ನ ಯಾರ್ಯಾರು ಬಂದು ಇದು ಮಾಡಿ ತೆಗ್ದು ಪೋಸ್ಟ್ ಮಾರ್ಟಮ್ ಮಾಡಿ ಕಳ್ಸ್ಬಿಡಿ ಅಂತಾರೆ. ಆವಾಗ ನಾವು ಆ ಕೆಲಸ ಮಾಡ್ತೀವಿ ಸರ್.
ನೀವ್ ಯಾವ್ದು ಶವ ಊತಿಟ್ಟಿಲ್ಲ ಅಲ್ಲಿ?
ಇಲ್ಲ ಸರ್, ಯಾವುದು ಗೊತ್ತಿಲ್ಲ ಸರ್. ಬರೋದು ಆಂಬುಲೆನ್ಸ್ ಬರ್ತದೆ, ಆಂಬುಲೆನ್ಸ್ ಕೊಟ್ಟು ಕಳ್ತೀವಿ ಅಷ್ಟೇ ಹೊತ್ತು ಊತಾಗಿದ್ದೆಲ್ಲ ಒಂದಿಲ್ಲ ಸರ್.
ಪೊಲೀಸ್ನವ್ರು ಬರ್ತಿದ್ರ ಜೊತೆಗೆ?
ಹ್ಞೂ ಸರ್, ಪೊಲೀಸವರು ಬರ್ತಾ ಇದ್ರು, ಡಾಕ್ಟ್ರುಗಳು ಬರ್ತಾ ಇದ್ರು, ಅವ್ರ ಜೊತೆ ಹೆಲ್ಪರ್ಗಳು ಬರ್ತಾ ಇದ್ರು. ಬಂದಾಗ ಅವ್ರ ಜೊತೆ ಅಲ್ಲಿ ಮಾಡೋದಾದ್ರೆ ಮಾಡ್ತಾ ಇದ್ರು, ಮಾಡೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಪ್ಯಾಕ್ ಮಾಡಿ ನಾವು ಕೊಟ್ಟು ಕಳ್ಸ್ಬಿಡ್ತಾ ಇದ್ದು. ಆಂಬುಲೆನ್ಸ್ ಬರುತ್ತೆ, ಆಂಬುಲೆನ್ಸ್ ಕೊಟ್ಟು ಕಳ್ಸ್ಬಿಡ್ತದ್ದು ಬೆಳ್ತಂಗಡಿಗೆ.
ಅಲ್ಲಿ ನೂರಾರು ಶವ ಊತಿಟ್ಟಿದ್ದಾರೆ ಅಂತ ಆ ಮಾಸ್ಕ್ ಮ್ಯಾನ್ ಹೇಳ್ತಾ ಇದ್ದಾನಲ್ಲ ಅಂತ.
ಅದು ಸಿಕ್ಬೇಕಂತಾರೆ ಇವಾಗ ಜೆ ಸಿ ಬಿ ಗುಂಡಿ ತೆಗಿತೈತೆ ಸರ್. ಜೆ ಸಿ ಬಿ ಗುಂಡಿ ತೆಗಿಬೇಕಾದ್ರೆ ಒಂದು ಮೂಳೆನಾರ ಸಿಕ್ಬೇಕಲ್ಲ, ಒಂದು ಬಾಡಿನಾರ ಸಿಕ್ಬೇಕು. ಇಲ್ದಾರೆ ಸುಳ್ಳೆಲ್ಲ ಹಾಕಿ ದನಿಗಳ ಮೇಲೆ ಹಾಕಿ ಸರ್ ಸುಳ್ಳು ಹೇಳ್ಬೇಕು? ನೂರಾರು ಜನಕ್ಕೆ ಸರ್ ಅನ್ನ ಹಾಕೋ ದನಿಗಳವರು, ಅವ್ರ ಮೇಲೆ ಹಾಕಿ ಸರ್ ಸುಳ್ಳು ಹೇಳ್ಬೇಕು? ಇದೆಲ್ಲ ಮಾತಾಡೋದು ಬಹಳ ತಪ್ಪಲ್ವಾ ಸರ್ ಇದು?
ಆ ಮಾಸ್ಕ್ ಹಾಕೊಂಡಿರೋ ಹೇಳ್ತಾ ಇರೋದೆಲ್ಲ ಸುಳ್ಳಾಗಾದ್ರೆ?
ಅದೆಲ್ಲ ಸುಳ್ಳೇ ಸರ್, ಸುಮ್ಮನೆ ಅವ್ರ ದನಿಗಳ ಮೇಲೆಲ್ಲ ಹೇಳ್ತಾ ಇರೋದು ಬಹಳ ಸುಳ್ಳಿದು.
ನೀವು ಕೆಲಸ ಮಾಡ್ಬೇಕಾದ್ರೆ ಅವ್ನ ನಡವಳಿಕೆ ಹೆಂಗಿರ್ತಿತ್ತು ಅಂತ ಅಲ್ಲಿ ನೀವು ಜೊತೆಲಿದ್ದಾಗ?
ಇಲ್ಲ, ನಮ್ಮ ಜೊತೆಲೆ ಚೆನ್ನಾಗಿದ್ದ, ಒಟ್ಟಿಗೆ ಕೆಲ್ಸಕ್ಕೆ ಹೋಯ್ತಾ ಇದ್ದೋ, ಒಟ್ಟಿಗೆ ಬರ್ತಾ ಇದ್ದೋ, ಹಿಂಗೆ ಎಲ್ಲ. ಒಂದ್ ಫ್ಯಾಮಿಲಿ ಇದಕ್ಕೆ ಹೋಯ್ತಾ ಇತ್ತು, ಬಾಬಳಿ ಬೆಟ್ಟಕ್ಕೆ ಹೋಯ್ತಾ ಇತ್ತು, ಒಂದ್ ಫ್ಯಾಮಿಲಿ ದೇವಸ್ಥಾನಕ್ಕೆ ಹೋಯ್ತಾ ಇತ್ತು. ಇನ್ನು ಬಾ ಬಾಕಿಯವರು ಸ್ನಾನಘಟ್ಟ ಹೋಗಿ ಕಸ ಗಿಸ ಗುಡ್ಸ್ಕೊಂಡು ಮೆಟ್ಲಲ್ಲಿ ಬಟ್ಟೆ ಗಿಟ್ಟೆ ತೆಗೆದು ಸೈಡ್ಗೆ ಹಾಕ್ಬಿಟ್ಟು ಇದು ಮಾಡ್ತಾ ಇದ್ದವು ಸರ್.
ವೀರೇಂದ್ರ ಹೆಗ್ಡೆ ಅವ್ರ ಹೆಸರೆಲ್ಲ ಹೇಳ್ತಾ ಇದಾರೆ, ಅವ್ರು ಯಾರೋ ಹೇಳಿದ್ರು, ಏನೇನೋ ಬೇರೆ ಬೇರೆ ಕತೆ ಎಲ್ಲ ಹೇಳ್ತಾ ಇದಾರೆ.
ಇಲ್ಲ ಸರ್, ಬಹಳ ಸುಳ್ಳು ಸರ್ ಅದೆಲ್ಲ. ಅವ್ರ ಮೇಲೆ ಬಹಳ ಅಪರಾಧ ಹೊರಿಸ್ತಾ ಇದ್ರೆ ಬಹಳ ಸುಳ್ಳು ಸರ್ ಅದು.
ಅಲ್ಲಿ ನೀವು ಕೇಳಿದ್ರ ಹೋಗ್ಲಿ, ಇಷ್ಟೊಂದೆಲ್ಲ ಬಂದು ಶವಗಳು ಸಿಗ್ತವೆ ಅಥವಾ ಏನು ಆ ತರದ್ ಏನಾದ್ರು ಕೊಲೆ ಆಗಿದ್ದು ಆ ತರದೆಲ್ಲ ನೀವು ಕಂಡು ಮಟ್ಟಕ್ಕೆ ಕೇಳಿದ್ರ ಏನು ಅಂತ?
ಇಲ್ಲ ಸರ್, ನಾ ಟಿವಿಲಿ ನೋಡ್ತಾನೆ ಇದ್ದಿಲ್ಲ ಸರ್, ಟಿವಿಲಿ ನೋಡ್ತಾನೆ ಇದ್ದೀನಿ, ಡೈಲಿ ನೋಡ್ತಾನೆ ಇದ್ದೀನಲ್ಲ. ಆ ಜೆ ಸಿ ಬಿಲ್ ಅಷ್ಟು ಗುಂಡಿ ತೆಗಿಬೇಕಾದ್ರೆ ಒಂದರ ಒಂದ್ ಸಿಕ್ಲೇಬೇಕು. ಸುಮ್ಮನೆ ದನಗಳ ಮೇಲೆ ಎಲ್ಲ ಯಾಕೆ ಸರ್ ಸುಳ್ಳು ಹೇಳ್ಬೇಕು ಇವನು? ಈ ಮಾಸ್ ಮ್ಯಾನು ಬಹಳ ತಪ್ಪಲ್ವಾ ಸರ್ ಅವ್ರ ಮೇಲೆ ಹೇಳೋದು? ಅವ್ರ ಮನೆ ಅನ್ನ ತಿಂದ್ಬಿಟ್ಟು ಅವ್ನಿಗೆ ಅವ್ರು ಉಪ್ಪು ಹಾಕಿದ್ರೆ ಸರ್ ತಪ್ಪಲ್ವಾ ಸರ್ ಇದು? ಕೇಳ್ ಕೇಳ್ದಾಗ ದುಡ್ಡು ಕೊಡ್ತಾ ಇದ್ರು, ರಜಾ ಬೇಕಾದ್ರೆ ರಜಾ ಕೊಡ್ತಾ ಇದ್ರು, ಎಲ್ಲ ಕೊಡ್ತಾ ಇದ್ರು. ಇನ್ನೇನ್ ಸರ್ ಬೇಕು? ಟೈಮ್ ಟೈಮ್ ಊಟನೂ ಕೊಡ್ತಾ ಇದ್ರು ಅವರು. ನಾವೇ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಊಟ ಇಸ್ಕೊ ಬರ್ತಾ ಇದ್ವು ಸರ್. ನಾವು ಇರೋದು ಸ್ಥಾನಘಟ್ಟ ನೇತ್ರಾವತಿಲಿ, ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ನಾವೇ ಊಟ ಇಸ್ಕೊ ಬರ್ತಾ ಇದ್ದು.
ಈ ನೀವು ಅಲ್ಲಿ ಕೆಲಸ ಮಾಡಿದ್ರಲ್ಲ, ಅವೆರಡು ಶವ ಬಿಟ್ಟು ಅಲ್ಲಿನ ಶವಗಳು ಸಿಕ್ಕಿವೆ, ಜೊತೆ ಏನ್ ಮಾಸ್ಕ್ ಮ್ಯಾನ್ ಅವನೇನು ಊತಾಕಿಟ್ಟಿರೋದು ಆ ತರದ್ ಏನಾದ್ರು ನಿಮ್ಗೆ ಏನಾದ್ರು ಮಾಹಿತಿ ಇತ್ತ ಅಂತ?
ಇಲ್ಲ ಇಲ್ಲ ಸರ್, ನನಗೆ ಗೊತ್ತಿದ್ದು ಸರ್ ಎರಡೇ ಸರ್. ಊತಾಕಿದ್ದೆಲ್ಲ ನಾವಿಲ್ಲ. ಆಮೇಲೆ ಸರ್ ಬರುತ್ತೆ, ಪ್ಯಾಕ್ ಮಾಡಿದ್ವಿ ಸರ್, ಕೊಟ್ಟು ಕಳ್ಸ್ಬಿಡ್ತೀವಿ ಸರ್. ತಗೊಂಡೋಗಿ ನೀವು ಜೊತೆಲಿ ಬನ್ನಿ ಅಂತಂದ್ರೆ ನಾವು ಹೋಯ್ತೀವಿ ಜೊತೆಲಿ. ತಗೊಂಡೋಗ್ಬೇಕು, ಕುಯ್ತಾರೆ ನೋಡಿ, ಅಲ್ಲಿ ತಗೊಂಡೋಗಿ ಮಾಡ್ಬಿಟ್ಟು ನಮ್ಮ ಪಾಡು ಬಂದ್ಬಿಡ್ತೀವಿ ಸರ್ ನಾವು.
ಈ ಮಾಸ್ಕ್ ಮ್ಯಾನ್ ಕಸ ಹೊಡೆಯೋದು ಅದವ್ರು ಹೊರತುಪಡಿಸಿದ್ರೆ ಈ ತರ ಶವ ಎತ್ತಿ ಎತ್ತೋದು ಅಥವಾ ಬೇರೆ ಬೇರೆ ಏನಾದ್ರು ಕೆಲಸ ಮಾಡ್ತಿದ್ರಾ?
ಇಲ್ಲ ಸರ್, ಆ ಕೆಲಸ ಬಿಟ್ರೆ ಎಲ್ಲೂ ಹೋಗೋಕಿಲ್ವಲ್ಲ ಸರ್.
ವೀರೇಂದ್ರ ಹೆಗ್ಡೆ ಅವರು ನಿಮ್ಮನ್ನ ಮಾತಾಡಿಸ್ತಿದ್ರೆ ಏನ್ ಅಲ್ಲಿ ಹೆಂಗಿತ್ತು?
ಇಲ್ಲ ಸರ್, ನಾವೆಲ್ಲವರು ದೇವಸ್ಥಾನದ ಕಸ ಗಿಸ ಗುಡ್ಸಾಗ ಸರ್ ನಮಸ್ಕಾರ ಅಂತಂದ್ರೆ ಅವ್ರಿಗೆ ಅನ್ಬಿಟ್ಟು ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋರು. ಹಾ, ನಿಮ್ಗೆ ಏನಾದ್ರು ಕಷ್ಟ ಆದ್ರೆ ಬಟ್ಟೆ ಎಲ್ಲ ಕೊಡೋರು ಸರ್, ವರ್ಷಕ್ಕೆ ಎರಡು ಜೊತೆ ಬಟ್ಟೆ ಕೊಡೋರು, ನನಗೂ ಕೊಡ್ತಾ ಇದ್ರು, ನಮ್ಮ ಹೆಂಗಸರು ಕೊಡ್ತಾ ಇದ್ರು. ಆದ್ರೆ ಇವ್ನು ಮಾಡ್ತಾರೆ ಬಹಳ ತಪ್ಪು ಸರ್ ಇದು. ಅವ್ರ ಮೇಲೆ ಕೆಟ್ಟ ಹೆಸರು ತರ್ತಾರೆ ನೀನು, ಬಹಳ ತಪ್ಪು ಇದು.
ನೀವು ಅಲ್ಲಿಂದ ಕೆಲಸ ಬಿಟ್ಟು ಬಂದಾಗ್ಲೂ ಅಲ್ಲೇ ಕೆಲಸ ಮಾಡ್ತಿದ್ರ ಅವರು?
ಇಲ್ಲ ಸರ್, ನಾನು ಫಸ್ಟೇ ಹೊಂಟೋಗಿದ್ದೆ. ನಾನು ನಂದು ಯಾವ್ದೋ ಇದಿತ್ತು, ನಾನು ಹೊಂಟಿದ್ದೆ ಸರ್.
ಕೆಲಸ ಬಿಟ್ಟು ಬಂದ್ಬಿಟ್ರೆ ಅಲ್ಲಿ ಅವ್ರು ಅಲ್ಲೇ ಕೆಲಸ ಮಾಡ್ತಿದ್ರು.
ನಾನು ಬಿಟ್ಬಿಟ್ಟು ಬಂದ್ಬಿಡು ಸರ್. ಅವರೆಲ್ಲ ಅಣ್ಣ ತಮ್ಮದಿರೆಲ್ಲ ಅಲ್ಲ ಕೆಲಸ ಮಾಡ್ತಿದ್ರು ಸರ್.
ಯಾವಾಗ ಬಿಟ್ರು ಏನಂತ
ನಾನು ನನಗೆ ಗೊತ್ತಿಲ್ಲ ಸರ್.
ನಿಮ್ ಜೊತೆ ಎಲ್ಲ ಮಾತುಕತೆ ಅಥವಾ ಏನು ಅಕ್ಕಪಕ್ಕದ ಮನೆಯವರಾಗಿದ್ರಿಂದ ಮಾತಾಡ್ಸೋದು ಅಥವಾ ಎಲ್ಲ ನಡವಳಿಕೆ ಎಲ್ಲ ಚೆನ್ನಾಗಿತ್ತ ಆಗ ಅಂತ?
ಎಲ್ಲ ಚೆನ್ನಾಗಿತ್ತು, ನಲ್ಲ ಐದು ಮನೆಯವರು ಒಟ್ಟಿಗೆ ಚೆನ್ನಾಗಿದ್ದೆವು ಸರ್ ನಾವು.
ಅದೇ ಕ್ವಾರ್ಟರ್ಸ್ ಕೊಟ್ಟಿದ್ರಾ?
ಹ್ಞೂ ಕೊಡ್ರಿ ಸರ್. ಆ ಕಡೆ ಮೂರು ಲೈನು, ಈ ಕಡೆ ಎರಡು ಲೈನು, ಈ ಕಡೆ ಮೂರು ಲೈನು, ಆ ಕಡೆ ಮೂರು ಲೈನ್ ಹಿಂಗೆ.
ಅಲ್ಲೇನ್ ಅಲ್ಲಿದ್ದಾಗ ಯಾವುದೇ ರೀತಿ ಕೆಟ್ಟ ನಡವಳಿಕೆ ಮತ್ತೆ ಬೇರೆ ಬೇರೆ ಕೆಟ್ಟ ನಡವಳಿಕೆ ಏನ್ ಇರ್ಲಿಲ್ಲ ಅವ್ರದ್ದು.
ಇಲ್ಲ, ಏನಿಲ್ಲ ಸರ್, ನಾವೆಲ್ಲ ಒಟ್ಟಿಗೆ ಕೆಲ್ಸಕ್ಕೆ ಹೋಯ್ತಾ ಇದ್ದೋ, ಒಟ್ಟಿಗೆ ಬರ್ತಾ ಇದ್ದೇವೆ ಸರ್.
ಈಗ ಯಾಕೆ ಈ ರೀತಿ ಹೇಳ್ತಾ ಇದಾರೆ ಅಂತ?
ಇವನು ಏನಕ್ಕೆ ಮಾಡ್ತಾ ಇದ್ದಾನೋ ಮಾಸ್ಕ್ ಮ್ಯಾನ್ ಗೊತ್ತಿಲ್ಲ ಸರ್. ಏನ್ ದುಡ್ಡುಗೋಸ್ಕರ ಮಾಡ್ತಾ ಇದ್ದಾನೋ ಏನಕ್ಕೆ ಮಾಡ್ತಾ ಇದ್ದಾನೋ ಗೊತ್ತಿಲ್ಲ. ದನಿಗಳ ಮೇಲೆ ಬಹಳ ಅಪರಾಧ ಹೊರಿಸ್ತಾ ಇದ್ದಾನೆ ಸರ್.
S I T ಅಧಿಕಾರಿಗಳು ಬೇರೆ ಏನಾದ್ರು ಕೇಳಿದ್ರ ಅಂತ?
ಇಲ್ಲ ಸರ್, ಈಗ ನಿಮ್ಮ ಹತ್ರ ಏನ್ ಹೇಳ್ತಾ ಇದ್ದೀನಿ ಅದನ್ನೇ ಸರ್ ಕೇಳಿದವರು.
ನೀವ್ ಹೇಳಿದ್ದೆಲ್ಲ ರೆಕಾರ್ಡ್ ಮಾಡ್ಕೊಂಡ್ರ ಅವರು?
ಹ್ಞೂ ಸರ್, ಇವಾಗ ಹೆಂಗ್ ಮಾಡಿದ್ರು ಹಂಗೆ ಥರ ಮಾಡಿದ್ರು ಸರ್.
ರೆಕಾರ್ಡ್ ಮಾಡ್ಕೊಂಡ್ರು.
ಹ್ಞೂ ಸರ್, ಅರ್ಧ ಗಂಟೆನೂ ಇಲ್ಲ ಸರ್.
ಎಷ್ಟೊತ್ತು ಇಸ್ಕೊಂಡಿದ್ರು?
ಈಗ ನಿಮ್ಮ ಹತ್ರ ಎಷ್ಟೊತ್ತ ಮಾತಾಡಿದೆ ಅಷ್ಟೊತ್ತೇ ಸರ್, ಅಷ್ಟೇ ಸರ್.
ಕೇಳಿದ್ರು, ಕಳಿಸ್ಬಿಟ್ರು.
ನಾನು ಅಲ್ಲಿ ಬಿಟ್ಟೆ ಹತ್ತು ವರ್ಷದ ಮೇಲೆ ಆಗೋಯ್ತೆ ಸರ್, ನನ್ಗೂ ಅದಕ್ಕೂ ಏನೋ ಗೊತ್ತಿಲ್ಲ ಸರ್.
ಈಗೇನ್ ಹೇಳ್ತೀರಾ ಅಲ್ಲಿ ಇದ್ರ ಬಗ್ಗೆ?
ಅವರು ಏನೇ ಮಾಡ್ತಾ ಇದ್ರೆ ನಂಗೆ ಗೊತ್ತಿಲ್ಲ ಸರ್. ಒಟ್ಟಲ್ಲಿ ಇವ್ರ ಇಲ್ದಿರೋದೆಲ್ಲ ದನಗಳ ಮೇಲೆ ಸುಳ್ಳು ಹೇಳಿ ಅಪರಾಧ ಹೊರಿಸ್ತಾ ಇದ್ದಾನೆ ಸರ್. ಅದು ಬಹಳ ತಪ್ಪು ಸರ್ ಅದು.
ಇದಿಷ್ಟು ವಿಚಾರಣೆಗೊಳಪಟ್ಟಂತ ರಾಜು ಅವರ ಮಾತು. ಕ್ಯಾಮ್ರಾಮನ್ ನಿನ್ನ ಜೊತೆ ಆನಂದ್, Republic Kannada, ಮಂಡ್ಯ.